ನಾನು ಹೇಳ್ದಂಗೆ ಒಪ್ಕ ಪುಷ್ಪ, ಒಪ್ಕ ಅಷ್ಟೇ. ಹ್ಞೂ, ನಾನು ನೀನು ಯಾವತ್ತಿದ್ರು ನಾಳೆ ಮದುವೆ ಆಯ್ತೀವಿ. ನೀನು ಮತ್ತೆ ಆ ಚಿನ್ನಮ್ಮ ಇಬ್ರು ಒಟ್ಟಿಗೆ ಮದುವೆ ಆಯ್ತೀನಿ. ಒಪ್ಕ ಒಪ್ಕ. ಒಪ್ಕಂತಾರ ತಿರುಗ್ ನೋಡ್ಲಾ ಬಡ್ಡಿ ಮಗನ, ತಿರುಗ್ ನೋಡಲೇ. ಏ ಎಂತ ಮಾಡೀತಿ? ಹಾ, ಆ ಹುಡ್ಗಿ ಚಿನ್ನಮ್ಮನ್ನುವೆ, ಹಾ ಆ ಹುಡ್ಗಿನುವೆ ಮದುವೆ ಐತಿ ಏನ ನೀನು? ಅಯ್ಯೋ ಅಲ್ಕಟ್ ನನ್ನ ಮಗನ, ಇಬ್ಬಿಬ್ರು ಎಂಟ್ರು ಬೇಕಾ ನಿನ್ಗ? ನೀನು ಎದಕ್ಕೆ ಬರಕ್ ಹೋಗಿದ್ದೆ ಗೌಡ? ಎದಕ್ಕೆ ಬರಕ್ ಹೋಗಿದ್ದೆ? ಸಾವ್ಕಾರ ಸಾವ್ಕಾರ ಗೌಡ ಅಲ್ಲ, ನೀನು ಎದಕ್ಕೆ ಬರಕ್ ಹೋಗಿದ್ದೆ? ನಾನು ಮೊದ್ಲ ಕಿಕ್ಕಲ್ಲಿ ಇವನು ನನಗೆ ಈಕಿ ಬೇಕು ಇವತ್ತು, ನನಗೆ ಈಕಿ ಬೇಕು, ನಾನು ಈಕಿನ ಮದುವೆ ಆಗ್ತೀನಿ ಅಂದಮೇಲೆ ನಾನು ಹೆಂಗೆ ಬೇಕಂಗೆ ಯೂಸ್ ಮಾಡ್ಕೊಂತೀನಿ. ನೀನು ಮಧ್ಯೆ ಬರ್ಬೇಡ, ಒಂಡು ಒಂಟು ಬಿಡೋ ಸಾವ್ಕಾರ, ಹೋಗು.
ಸಾವ್ಕಾರ ಸಾವ್ಕಾರ, ನನ್ನ ಕೈಲಿ ಎದ್ದೇಳಕ್ಕೂ ಆಗ್ತಿಲ್ಲ. ನಿನ್ನ ತಮ್ಮಯ್ಯ ಅಂತೀನಿ, ಕಾಪಾಡಿ ಸಾವ್ಕಾರ. ಈತ ಗಾಡಿಯಿಂದ ಬೆಳೆಸ್ಬಿಟ್ಟ ನಂಗೆ ನಡ ಉಳಕ್ಬಿಟ್ಟೈತಿ. ನಿಮ್ಮ ತಮ್ಮಯ್ಯ ಅಂತೀನಿ, ಕಾಪಾಡಿ ಸೌಕರ್ಯ ಕಾಪಾಡಿ. ಇವನೇನು ಮಾಡ್ತಾನೋ ಅಂತೇಳಿ ಭಯ ಆಗ್ತಿದೆ. ಕಾಪಾಡಿ ಸೌಕರ್ಯ ಕಾಪಾಡಿ.
<laughs> ಆ ಮುದಿ ನನ್ನ ಮಗ ನಿನ್ನನ್ನು ಕಾಪಾಡ್ತಾನೇನ? ನಿನ್ನನ್ನು ಕಾಪಾಡಕ್ಕೆ ಯಾರು ಬರಕಿಲ್ಲ. ಅವನು ಇವತ್ತು ಮುಗಿಸ್ಬಿಡ್ತೀನಿ. ಈ ನೀನು ನನ್ನೋಳು ಆಗ್ಬೇಕು, ನನ್ನನ್ನು ಮದುವೆ ಆಗ್ಬೇಕು, ನಾನು ನಿನ್ನನ್ನು ಮದುವೆ ಆಗ್ತೀನಿ. ಆಕ ಆಕಿ ಇದ್ದಾಳಲ್ಲ ನಮ್ಮ ಅತ್ತೆ ಮಗಳು ಚಿನ್ನಮ್ಮ, ಆಕಿನೂ ಮದುವೆ ಆಗ್ತೀನಿ. ಏನಾ ಬಡ್ಡಿ ಮಗನ, ನನ್ನ ತಂಗಿ ನನ್ನ ತಂಗಿನ ಮದುವೆ ಆಗ್ತೀನಿ ನೀನು? ಬಾರ ಆಗುವೆ, ಹಾಂ ಬಾ ಆಗುವಂತ ನಿನ್ಗೆ ಇವತ್ತು ಬುದ್ಧಿ ಕಲಿಸ್ತೀನಿ ಬಾ. ಹೋಗವ ಹೋಗವ, ಅಲ್ಲೆಲ್ಲರೂ ಹಗ್ಗ ಇದ್ರೆ ಎತ್ಕೊಂಬರೋರ್ರವ ಹೋರಿ, ಹಗ್ಗ ತಕೊಂಬರೋರು. ನನ್ನ ಮಗನ ಕಟ್ಟಾಕಿ ರೋಡಲ್ಲಿ ಹೇಳ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಇವತ್ತು ನನ್ನ ಹೆಸರು ಚಿನ್ನಾರಿ ಮುತ್ತಾನೆ ಅಲ್ಲ. ನನ್ನ ತಂಗಿ ಬೇಕಾ ಬೋಳಿ ಮಗನ ನಿನ್ಗೆ? ಇವತ್ತಾನ ಊರಾಗ ಬಂದಿನಿ, ನನ್ನ ಎದುರು ಸರಿಯಾಗಿ ತಗ್ಲಾಕೊಂಡಿಪ್ಪ ನಿನ್ಗೈತಿ.
ಇರಣ ಇರಣ ಯಜನ ತಗೊಂಬರ್ತೀನಿ ಇರ. ಹಾಂ, ಹಗ್ಗ ತಗೊಂಬರ್ತೀನಿ. ಕಟ್ಟಕಣ ಬಡ್ಲು ಬೇವರ್ಸಿನ ಕಟ್ಟಕಣ ಇರಣ, ಬಂದೇ ಇರು.
ಬಿಡು ಬಿಡು ಹುಚ್ಚೋಳೆ ಮಗನ ಬಿಡು. ನನ್ನ ಹುಡುಗಿ ನಾನು ರೇಪ್ ಮಾಡಕ್ಕೆ ಬಂದಿಲ್ಲ, ನಾನು ಮದುವೆ ಆಗೋ ಹುಡುಗಿ ಕಣೋ. ಹಾಂ, ಯಾರನ್ನ ಮದುವೆ ಆಗ್ಬಿಡ್ತಾಳೆ ಅಂತೇಳಿ ನಾನು ಇಷ್ಟ ಬಂದಂಗೆ ನಾನು ಮಾಡ್ಕೊಂತೀನಿ ಬಿಡು ಬಿಡು. ಆಕಿ ನನ್ನ ಕಣೋ, ನನ್ನ ಇಷ್ಟ ಬಂದಂಗೆ ಮಾಡ್ಕೊಂತೀನಿ ಬಿಡು ಬಿಡು. ಅಯ್ಯ ಬೋಳಿ ಮಗನ, ನಿನ್ನಂತೆವ್ರಿಂದ್ಲಿ ಆ ಹೆಣ್ಮಕ್ಳು ಜೀವನ ಹಾಳಾಗ್ತಿರೋದು. ಹಾಂ, ಮದುವೆಗೂ ಮುಂಚೆ ಮಾಡ್ಕೊಂತಾರಂತ ಮತ್ತೆ ಯಾಕೆ ಮದುವೆ ಆಗ್ತಿ? ಸುಮ್ಮನೆ ಮಾಡ್ಕೊಂಡು ಸಂಸಾರ ಮಾಡ್ಬಿಡತ್ತಕ್ಕ. ಥೂ, ನಿಂದು ಒಂದು ಜನ್ಮವ. ಮಾತಾಡೋದು ನೋಡ, ಮಾತಾಡೋದು ಏನು ಮಾತಾಡ್ತಿ ಬೋಳಿ ಮಗನ ನೀನು? ನಡಿ, ನಿನ್ಗೈತಿ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಡಿ.
ತಗೊಳ್ಳೋಣ ಹಗ್ಗ ತಂದಿನಿ, ಕಟ್ಟ ಕಟ್ಟ. ಎಂತ ನನ್ನ ಮಕ್ಕಳನ್ನೆಲ್ಲ ಉಳಿಸ್ಬಾರ್ದು ಊರಾಗ, ಕಟ್ಟ. ಆಮ್ಯಾಗ ಐತಿ ಊರಕ್ಕ ನ್ಯಾಯಕ್ಕೆ ಸಣ್ಣ ನಡಿ. ಹಾಂ, ಸಾವುಕಾರ ಮೊಮ್ಮಂಗ ಬೈತಾನೀತ ಏಟ್ ತಿಮ್ಮಕ್ಕಲ್ಲ ಅವನ. ಕರ್ಕ ನಡಿ, ಕರ್ಕ ನಡಿ.
ಕೊಡವ ಇಲ್ಲಿ, ಕೊಡವ ಇಲ್ಲಿ, ಕೊಡು ನಮ್ಮ ಕಟ್ತೀನಿ. ಹಾಂ, ಇತ್ತಂತ ಯಾಕೋ ಭಾಳ ಆಗ್ಬಿಟ್ಟೈತಿ. ಹಾಂ, ಅತ್ತೆ ಮಾವನ ಮಗ ಅಂತ ಮಾವನ ಮಗ ಇವನ್ ಮುಸುಡಿಗೆ ಅಷ್ಟ ಹಾಕ, ಅಪ್ಪ ಅವ್ರು ನೋಡಿದ್ರೆ ಗೌಡ ಊರಾಕ. ಹಾಂ, ಮಾನ ಮರ್ಯಾದೆ ಹೆಂಗ್ ಉಳ್ಸ್ಕೊಬೇಕು ಅಷ್ಟು ಗೊತ್ತಿಲ್ಲ ಏನ? ಕೆಟ್ಟ ಕಾಡ್ದಂಗೆ ಆಡ್ತಾನೆ, ಕೊಡಿಲಿ. ಹಿಡ್ಕ ಸಾವ್ಕಾರ ಮಾಮ ಕಟ್ಟಿನ ಹಿಡ್ಕ. ಆ ಹುಡುಗಿ ನಾನು ಎತ್ಕೊಂಬರ್ತೀನಿ ನಡಿಗೆ ಪಂಚಾಯತಿಗೆ ಹಾಕ್ಸೋಣ ಅಂತ. ಈತನಂತ ರೈತ ಇರೋದ್ರಿಂದಲೇ ಹಾಂ ಮನೆ ಸಂಸಾರ ಜೀವನ ಎಲ್ಲ ಹಾಳಾಗೋದು. ಇದು ಹಿಡ್ಕಮ್ಮಮ್ಮ ಹಿಡ್ಕ. ಕಳ್ಸು ಬೋರ್ಡ್ ಇದು ನೀ ತಕ್ಕ. ಹ್ಞೂ, ನ್ಯಾಯಕ್ಕೆ ಹಾಕ್ಸಿ ಇವತ್ತು ಬೆಂಡೆತ್ತಿಸ್ಲಿಲ್ಲ ಅಂದ್ರೆ ಆಮ್ಯಾಗ ಕೇಳು. ಹಾಂ, ಮದುವೆಗೂ ಮುಂಚೆ ಆ ಹೆಣ್ಮಗಿನ ನಾನು ಮದುವೆ ಐತೀನಿ ಅಂದ್ಬಿಟ್ಟು ಏನು ಬೇಕಾದ್ರೆ ಮಾಡ್ಕೊಬೋದೇನ? ಮದುವೆ ಶಾಸ್ತ್ರ ಸಂಪ್ರದಾಯ ಅಂತ ಯಾಕೆ ಇಟ್ಟಿರ್ತೀವಿ? ಹೇಳ್ಕೊಂಬ ಬೋರ್ಡಿ ಮಗುನ, ಇವತ್ತು ತಿಥಿ ತಿಥಿ ಕಾಣಿಸ್ತೀನಿ, ಹೇಳ್ಕೊಂಬ.
ನೀವೆಲ್ಲ ಬಂದಿಲ್ಲ ಅಂದ್ರೆ ನನ್ನ ಪರಿಸ್ಥಿತಿ ಏನಾಗ್ಬಿಡ್ತಿತ್ತು? ನಂಗಂತೂ ಒಂದು ಅರ್ಥನೇ ಆಗ್ತಿಲ್ಲ. ನೀವು ಯಾರು ಇಲ್ಲ ಅಂದಿದ್ರೆ ನನ್ನ ಮಗ ನನ್ನ ಏನು ಮಾಡ್ಬಿಡ್ತಿದ್ದೆ ಏನೋ. ನಾವು ಮೊದ್ಲ ನೊಂದು ಬಂದಿರೋ ಹುಡುಗಿರು. ಹಾಂ, ನಿನ್ನ ನೋಯಿಸ್ತಾನೆ ಅಂದ್ರೆ ಇವನು ಥೂ.
ಹೇಳ್ಕನಡಿ ಮಾಮ, ಆ ಹುಡುಗಿನ ನಾ ಎತ್ಕೊಂಬರ್ತೀನಿ. ಬೀಳ್ಸಿರಂಗ ಅವನ ಪಾಪ ಎದ್ದಳ್ ಹೊಲ್ತು, ನಾ ಎತ್ಕೊಂಬರ್ತೀನಿ. ನನ್ನ ಮಗನ ಹೇಳ್ಕನಡಿ. ರಿಮೈಂಡ್ ಎತ್ತಿದ್ರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ರಿಮೈಂಡ್ ಎತ್ತಿಸ್ಬೇಕು ಬೊಡ್ಡಿ ಮಗನ. ನಡಿ ನಡಿ. ಏ ಚಿನ್ನಾರಿ ಮುತ್ತ ಬಾರೋ, ಬಾ ಹೊರಕ, ನಿನ್ನ ನಿನಗೆ ಮಾಡ್ತೀನಿ ಬಾ. ಹಾಂ, ಕಟ್ ಗಂಟನ್ ಬಿಚ್ಚಲೆ ಬಾರೋ, ಬಿಚ್ಚೋ ಬೋಳಿ ಮಗನ, ನಿನ್ಗೆ ಐತಿ ಬಿಚ್ಚೋ. ನಿನ್ನ ಹೆಂಗೆ ತಿಥಿ ಕಾಣಿಸ್ತೀನಿ ಬಿಚ್ಚೋ, ಆಮೇಲೆ ಹೇಳ್ತೀನಿ ನಾನು ನಾನು ಯಾರು ಅಂತ ಆಮೇಲೆ ತೋರಿಸ್ತೀನಿ ಬಾರೋ. ನಾರ ಇಲ್ದಿರ ನಾ ಮರ್ದ ನನ್ನ ಮಕ್ಳ. ಹಾಂ, ನಾನು ಕರಾಟೆ ಕಲ್ತು ಬಂದಿರೋನು, ಸುಮ್ ಸುಮ್ ಕಲ್ಲ ಕಣ, ಮುಚ್ಕೊಂಡು ನಡಿ. ಹಾಂ, ನನ್ಗೇನು ಮಾಡ್ಕೊಂಡು ಕಿತ್ತಾರ್ಕೊಳ್ಳೋದು ಇಟ್ರಾಗ ಐತೆ, ನಡಿ ನೀನು.
ಎಳ್ಕೊಂಬಾರ್ಲ ಎಳ್ಕೊಂಬರ್ಲ ಈ ಹೆಣ್ಮಗಿನ ಎತ್ಕೊಂಬಲ್ಲ. ದಬ್ಲ ಇತ್ತಾಗ ಅವನ ಮುಂದಕ್ಕ ನಾ ಎತ್ಕೊಂತೀನಿ ದಬ್ಬಲ್ಲ ಚಿನಾರಿ ಮುತ್ತ. ಹಾಂ ಚಂದ್ರಕಲಮ್ಮ ಬಾದ್ರ ಆಳು ಬಾದ್ರುವ ಬೇಸ್ ಕಲ್ಸಿಯ ಬಿಡು ಮಗಂಗೆ ಒಳ್ಳೆ ಬುದ್ಧಿಯ. ಹಾಂ ಮಗ ನೋಡು ಒಳ್ಳೆ ಆತಾಗಿರುತ್ಕ ನೋಡು, ಒಂದ್ ಹೆಣ್ಮಗಿನ ಕಾಪಾಡ್ಬಿಟ್ಟ, ಒಳ್ಳೆ ಹುಡುಗ ಬಿಡ. ನಡಿಯ ಮುಂದೆ ನಡಿಯ ಬೋಳಿ ಮಗ. ಹೆಣ್ಮಕ್ಳು ಹೆಣ್ಮಕ್ಳು ಕೈ ಮುಡ್ತೀಯೇನ? ಹಾಂ ನೀನು ಮದುವೆ ಆಯ್ತೀನಿ ಅಂದ್ರೆ ನೀನು ಇಷ್ಟು ಬಂದಾಗ ಮಾಡ್ಬಿಡ್ಬೋದೇನ? ಮದುವೆಗೆ ಮುಂಚೆ ಎಲ್ಲ ಮಾಡ್ಕೊಳಂಗಿದ್ರೆ ಮದುವೆ ಮುಂಚೆ ಮಸ್ತ್ರ ಎಲ್ಲ ಶಾಸ್ತ್ರ ಸಂಪ್ರದಾಯ ಯಾಕಬೇಕು? ನಡಿ ಪೊಡ್ಡಿ ಮಗನ ನಿನ್ಗೆ ಐತಿ ನಡಿ. ಅದ್ರಾಗ ಬೇರೆ ನನ್ನ ತಂಗಿನೂ ಬಿಡಕ್ಕಿಲ್ವ ನೀನು? ನನ್ನ ತಂಗಿ ಮ್ಯಾಗು ಕಣ್ಣಾಕಿ ಏನು ಅಲ್ಕಟ್ಟ ನನ್ನ ಮಗನ ನಡಿ ನಡಿ ಬೊಡ್ಡಿ ಮಗನ ನಿನ್ಗೆ ಐತಿ ನಡಿ ಇವತ್ತು. ಹಾಂ ಬೆಂಡತ್ತಿ ಬ್ರೇಕ್ ಹಾಕೋದು ಹೆಂಗ ಗೊತ್ತೈತಿ ನಡಿ. ಹಾಂ ಕರ್ಕೊಂಬರಲ್ಲ ಆ ಹೆಣ್ಮಗಿನ ಎತ್ಕೊಂಬಲ್ಲ ಮಗ. ಹ್ಞೂ ನಡಿಯಕ್ಕೆ ಆಗೋಕಿಲ್ಲ ಅನ್ಸುತ್ತೆ, ಎತ್ಕೊಂಬ, ಏನು ಮಾಡೋಕ್ಕಾಗಿಲ್ಲ ಎತ್ಕೊಂಬ. ಏ ಸಾವ್ಕಾರಪ್ಪ ಬಿಟ್ಟು ಬಿಡು ಸುಮ್ಕ. ಹ್ಞೂ ನಮ್ಮಪ್ಪನು ನೀನು ದೋಸ್ತ ಇದ್ದೀರಿ ನೋಡ್ರಿ, ಆಮ್ಯಾಗ ದೋಸ್ತ ಎಲ್ಲ ಹೋಗ್ಬಿಡ್ಬೇಕು ಆ ಥರ ಮಾಡ್ಬಿಡ್ತೀನಿ ಬಿಡ ಅಂತ ಹೇಳಿದ್ದು. ಬಿಡು ಬಿಡು. ಇನ್ನೊಂದು ಬಿಟ್ಟಿನಿ ಅಂದ್ರೆ ಊರಾಗ ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಹಾಳಾಗಿ ಹೋಗ್ತಾರ. ನಡಿ ಬೋಡ್ಡಿ ಮಗನ. ಹಾಂ ನಿನ್ನನ್ನು ಬಿಡೋದು ನಡಿ ನಡಿ, ಬಿಡ್ತೀನ ನಿನ್ನ ನೋಡ್ತೀವಿ ನಡಿ.
ನಡಿಯಲ್ಲ ಪಾಪ, ನಿಧಾನಕ್ಕೆ ಎತ್ಕ ನಡಿಯಲ್ಲ. ಹ್ಞೂ ಪಾಪ ನೊಂದಿ ಬೆಂದಿರ ಹುಡುಗಿ ನೋಡಿದ್ರ ಹೊಟ್ಟೆ ಉರಿತ್ತೆ. ನಡಿ ನಡಿ ಕರ್ಕ ನಡಿ. ನೀವು ಯಾರು ಬಂದಿಲ್ಲ ಅಂದಿದ್ರೆ ನನ್ನ ಮಗನ ನಾನು ಬಿಡ್ತಿದ್ನ. ಅಯ್ಯೋ ನಿಮ್ಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಅಯ್ಯೋ ಚಂದ್ರಕಲಮ್ಮ ನೀನಂತೂ ನನ್ನ ಪಾಲ್ಗ ದೇವತೆ ಥರ ಬಂದ್ಬಿಟ್ಟೆ ನೋಡು. ನನಗಂತೂ ಎಷ್ಟು ಭಯ ಆಗ್ಬಿಡ್ತು ಗೊತ್ತಾ. ಏ ಮಗ, ಹಾಂ ಒಳ್ಳೆಯವ್ರ್ಗ ಒಳ್ಳೇದಾಗುತ್ತೆ, ಕೆಟ್ಟವ್ರ್ಗ ಕೆಟ್ಟದ್ದಾಗುತ್ತೆ. ನಡಿ, ನೀ ಯಾಕೆ ತಲೆ ಕೆಡ್ಸ್ಕೊಂತಿ? ನಡಿ ನಡಿ ನಡಿ. ಅವನು ಮಾತ್ರ ಸುಮ್ಮನೆ ಬಿಡೋದು ಬೇಡ ಕಣವ. ಹ್ಞೂ ನ್ಯಾಯದಾಗ ಹಾಕ್ಸಿ ಸರಿಯಾಗಿ ಹಿಗ್ಗಿಸ್ಬೇಕ ಬೋಳಿ ಮಗಂಗ, ಇಲ್ಲಾಂದ್ರೆ ಬುದ್ಧಿ ಕಲಿಯ ಬುಟ್ಟಿ ಮಗ ಅಲ್ಲ ಅವನು. ಹ್ಞೂ ನಾನು ನಾ ಮದುವೆ ಆಗ್ಬೇಕು, ಆಕೆನ ಮದುವೆ ಆಗ್ಬೇಕು ಅಂತ ಹೆಂಗೆ ಆಸೆ ಇಟ್ಕೊಂಡ ನೋಡ. ಆ ಹೆಣ್ಮಕ್ಳು ಜೀವನ ಹಾಳು ಮಾಡೋದಂದ್ರೆ ಏಟ್ ಖುಷಿ ಐತಿ ಅವನ್ಗ. ನಡಿಯವ ನಡಿ
ನಡಿ ಬೊಡ್ಡಿ ಮಗನ ನಿಂಗೆ ಐತಿ ನಡಿ ಇವತ್ತು. ಹಾಂ ನ್ಯಾಯದಾಗ ನಿನ್ನ ಹೆಂಗ ರುಬ್ಬಕ್ ಗೊತ್ತೈತಿ ನಡಿ ಬೋಳಿ ಮಗನ.
ಯಪ್ಪ ಯಾಕೋ ವಾಮಿಟ್ ಜಾಸ್ತಿನೇ ಆಗ್ತಿದೆಯಲ್ಲ ಯಪ್ಪ, ಸುಸ್ತು ಜಾಸ್ತಿ ಆಗ್ತಿದೆ. ರೀ ರೀ
ಅಯ್ಯೋ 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 ಶಾಂತಿ, ಏನಾಗಕತ್ತೈತಿ ನಿಂಗ? ಎದಕ್ಕೆ ವ್ಯಾ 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 ಅಂತ ಬಾಕ್ಲಸಕತ್ತಿ? ಏನೈತಿ ನಿನ್ಗೆ? ಅಯ್ಯೋ ಮಾರೈತಿ, ಏನೈತಿ ನಿನ್ಗೆ?
ರೀ ಏನು ಅಂತ ಗೊತ್ತಾಗವಲ್ದ್ರಿ. ಯಾಕೋ ಬೆಳಿಗ್ಗೆಯಿಂದ ವಾಕ್ಲಕ್ಕೆ ಜಾಸ್ತಿ ಆಗ್ತೈತಿ, ಸುಸ್ತಾಗ್ತೈತಿ. ನನ್ಗಂತೂ ಆಗ್ತಾನ ಇಲ್ರಿ. ಅದ್ರಾಗ ಬೇರೆ ಇವತ್ತು ಡೇಟು ಆಗಿಲ್ರಿ, ಮೊನ್ನೆನ ಆಗ್ಬೇಕಿತ್ತು, ಇನ್ನ ಆಗಿಲ್ರಿ. ಸುಸ್ತು ಬಾಳ ಆಗ್ತೈತಿ.
ಹೌದೇ ಇರು, ಸುಧಾರ್ಥ ಬೇರೆ ಅಲ್ಲೆಲ್ಲ ಹೋದ್ರು ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬತ್ತೀನಿ ಅಂತೇಳಿ. ಆ ಮಾಮ ನೋಡಿದ್ರೆ ಅದೇನೋ ನ್ಯಾಯದ್ದು ಅಂತ ಹೋಯ್ತು. ಯಾರಪ್ಪ ಅವ್ರು ಇಲ್ಲಿ? ನಂಗಂತೂ ಒಂದು ಗೊತ್ತೈತಿಲ್ವಲ್ಲಪ್ಪ, ಯಾರಪ್ಪ? ಅಯ್ಯೋ ಭಗವಂತ, ಯಾರು ಕಳ್ಸಪ್ಪ.
ಅಯ್ಯೋ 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 ಇದೇಕವ ಯಾಕೆ ಹಿಂಗೆ ಸಪ್ಪ ಕೂತಿ? ಏನಾಯ್ತು ನಿನ್ಗ? ಲೋ ಮಗ ಏನಾಯ್ತಲ್ಲ ಹೆಣ್ಮಗಿಗ ಏನಾರ ಅಂತಲ್ಲ ಹೊಡೆದಲ್ಲ ನೀನು?
ಓ ನೀನು ಯಾರು ಏನು ಅಂತ ಗೊತ್ತಿಲ್ಲವ. ಒಂಚೂರು ನನ್ನ ನೆಂಟರು ವಾಮಿಟ್ ಮಾಡ್ಕೊಂತಾಳೆ ನೋಡಪ್ಪ, ಆಟೋದಿಂದ ವಾಮಿಟ್ ಮಾಡ್ದಂಗ ಮಾಡಕತ್ತಾಳ, ಯಾಕೋ ಸುಸ್ತು ತಲೆ ಸುತ್ತು ಅನ್ನಕತ್ತಾಳ, ಅದೇನು ನೋಡವ ಬಂದು ಒಂಚೂರು.
ಏನ ನೀನು ವಾಮಿಟ್ ಮಾಡ್ಕೊಂತಿದ್ದಿ? ನೀನು ವಾಮಿಟ್ ಮಾಡ್ಕೊಂಡ್ರೆ ನೀನು ಎಂಟ್ರಾಗ ಸುಸ್ತಾಗೋಳ. ಅಯ್ಯೋ ಇರು ನೋಡ್ತೀನಿ ಏನಾಯ್ತಕ್ಕೀಗ.
ಇದು ಯಾವ್ದೋ ಕ್ಯೂಡ್ ಮಲ್ಲಿ ಇರ್ಬೇಕು. ನಾನೇನು ಅಂದ್ರೆ ಇದೊಂದು ಅಂತೈತಿ, ನಾನಂದಿದ್ದು ಹಿಂಗಂತ ಇದೊಂದು ಅನ್ಕೊಂಡು ಹೇಳ್ತೈತಲ್ಲ ಇದು. ಏ ಜೀವ, ನನ್ನ ನೆಂಟ್ರು ವಾಮಿಟ್ ಮಾಡ್ಕಂತವಳ, ನಂಗ ಬೇಸರತ್ ಕೂತೈತಿ. ನೀನ್ ಬರ ಅದ್ರಾಗ ಅದು ಇದು ಅಂತ ಮಾತಾಡ್ತೀಯ, ಯಾಕೆ ಒಂಚೂರು ಬಂದು ನೋಡು ಏನಾಗೈತಿ ಬಿಟ್ಟೈತಿ ಅಂತೇಳಿ. ಏ ನೀನ್ ನೋಡು ಸರಿ ಕಂದ್ಬಿಡು.
ಅಯ್ಯೋ ನೀನೊಳೆ ಸರಿ ಬಿಡಪ್ಪ, ಏನೋ ಮಾತಾಡಿದ್ರೆ ಏನೇನೋ ಮಾತಾಡ್ತಿ. ಪಾಪ ಹೆಣ್ಮಗ ಯಾಕೆ ಸುಸ್ತಾಗದೆ ಅಂತ ಕೇಳಿದ್ರೆ ಏನೇನೋ ಹೇಳ್ತಿರ್ತಿ ಬಿಡು ನೀನು. ಹಾಂ ಮಕ ಬೇರೆ ಕ್ಯಾಣ ಮಾಡ್ಕಂತಿ, ಇಷ್ಟು ಕ್ಯಾಣ ಒಳ್ಳೇದಲ್ಲ. ಹಾಂ ಇರು, ನಾನು ಏನಾಗೈತೆ ನೋಡ್ತೀನಿ ಒಂಚೂರು. ಇದ್ಯಾಕವ ಸುಸ್ತಾಗ್ ಕುಂತಿ, ಏನಾಯ್ತು ನಿನ್ಗೆ? ಈಟೊಂದು ವಾಮಿಟ್ ಮಾಡ್ಕೊಂತಿದ್ದಿ? ಹಾಂ ಒಂದು ತಿಂಗಳು ಆಯ್ತಲ್ವೇ ಮದುವೆ ಆಗಿ?
ಹ್ಞೂ ಆಯ್ತಬ್ಬೆ, ಒಂದ್ ತಿಂಗಳಾಯ್ತು, ಇನ್ನ ಡೇಟ್ ಬೇರೆ ಆಗಿಲ್ಲ. ಯಾಕೋ ಸುಸ್ತಾಗ್ತೈತಿ ಕಣಬೆ. ಅಯ್ಯೋ ನನ್ಗಂತೂ ಸುಸ್ತು ಸಂಕಟ ತಡಿಯಕ ಆಗುವಲ್ತು. ಈ ವಾಮಿಟ್ ಬೇರೆ ಒಂದಾ ಸಮ ಬರ್ತೈತಬೆ.
ಸರಿ ನಿಧಾನಕ್ಕೆ ಉಸಿರಾಡು, ಏನಾಗೈತೆ ಏನು ಬಿಟ್ಟೈತೆ ನಾನು ನೋಡ್ತೀನಿ. ಹ್ಞೂ ಕೈ ಕೊಡು, ಕೈಯ ಬೇಸಿಡ್ಕ ಉಸಿರಾಡು ನಿಧಾನಕ್ಕೆ ಉಸಿರು ತಗೊಂಡು ಮ್ಯಾಕ ಉಸಿರು ಬಿಡು. ಹ್ಞೂ ನೋಡ್ತೀನಿ ಏನಾಗೈತೆ ಅಂತೇಳಿ. ಏನೆಲ್ಲ ಮಗ ಸಿಹಿ ಸುದ್ದಿ ಕೊಟ್ಬಿಟ್ಟಿದ್ದಿ? ಹಾಂ ಹೆಣ್ಮಗ ಸಿಹಿ ಸುದ್ದಿ ಇಲ್ಲ ಇಲ್ಲ ಅಂತೇಳಿ ಒಂದು ತಿಂಗ್ಳಿಗೆ ನಿಲ್ಸ್ಬಿಟ್ಟೆ ಅನ್ನು. ಹಾಂ ಭಾರಿ ಇದೆ ಬುಡ ಇದ ನೀನು. ಹಾಂ ಭಾರಿ ಜೋಸಲ್ಲಿದ್ದೆ ಅನ್ಸ್ಬಿಟ್ಟತ್ತೆ. ಹಾಂ ಒಂದು ತಿಂಗಳು ಒಂದು ಕಾಲು ತಿಂಗಳಾಯ್ತು ಮದುವೆ ಆಗಿ. ಹಾಂ ಅಟ್ರೊಳಗೆ ನಿಲ್ಸ್ಬಿಟ್ಟಲ್ಲ ನಿನ್ನ ನೆಂಟ್ರುಗ. ಒಬ್ಬೊಬ್ಬೊಬ್ಬ ಕಳ್ ನನ್ನ ಮಗನ ಬುಡ ನೀನು, ಭಾರಿ ಛತ್ರಿ ಇದೆ. ಹಾಂ ನಿನ್ನ ನೆಂಟ್ರು ಬಸ್ರಿ ಕಣಪ್ಪ, ಬಸ್ರಿ.
ಹೇಳಕತಿ ಏನಳವ ಹೇಳಕತಿ, ನನ್ನ ನೆಂಟ್ರು ಬಸ್ರಿಯೇ? ಅಯ್ಯೋ ಈ ವಿಚಾರಕ್ಕೆ ನಂಗಂತೂ ಭಾಳ ಖುಷಿ ಆಗ್ಬಿಡ್ತು ನೋಡ. ನನ್ನ ನೆಂಟ್ರು ತೀಟಾ ಬಸ್ರಿಯೇ, ತೀಟಾ ಬಸ್ರಿ. ಅಯ್ಯೋ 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 ನಿನ್ ಬಾಯಕ್ ಸಕ್ಕರೆ ಯಾಕ? ಅಯ್ಯೋ
ನೀನೇನಪ್ಪ ಮಗ, ಹಾಂ ನಿನ್ನ ನೆಂಟ್ರು ಬಸ್ರಿ ಅಂದ್ರೆ ನೀನು ಬಾಯಾಕ್ ಮಣ್ಣಾಕ ಅಂತಿ. ಹಿಂಗೆಲ್ಲ ಅನ್ಬಾರ್ದಕ್ಕಪ್ಪ. ಹ್ಞೂ ಇಂಥ ಟೈಮಾಗ ಹೆಣ್ಮಕ್ಳು ಗಂಡ್ಮಕ್ಳು ಚೆನ್ನಾಗಿರ್ಬೇಕು, ಶುದ್ಧವಾಗಿರ್ಬೇಕು ಬಾಯಿ ಮನ್ಸು ಎಲ್ಲ. ನೀ ನೋಡಿದ್ರೆ ನಿನ್ನ ಬಾಯಾಕ್ ಮಣ್ಣಾಕ ಅಂತಿ, ವಯಸ್ಸಾಗಿರೋರು ಅಂದಂಗೆ ಮರ್ಯಾದೆ ಕೊಡ್ದಂಗೆ ಇರ್ತೀಯಲ್ಲಪ್ಪ. ಅಯ್ಯೋ ನಿಂದೊಳೆ ಕತೆ. ಹಾಂ ನಮಗೆಲ್ಲ ಸ್ವೀಟ್ ಕೊಡ್ಸು ಸರಿ ಏನಾ?
ಏನ್ ಮೇಡಮ್ ಹಂಗು ಹಿಂಗು ನಮ್ಮ ಅಪ್ಪ ನಮ್ಮವ್ವನ ಅಜ್ಜಿ ತಾತ ಮಾಡ್ಬಿಟ್ಟೇನು. ಇಬ್ರು ಭಾಳ ಖುಷಿಯಾಗಿದ್ರು. ಅದು ಯಾವಾಗ ನಿಲ್ಲುತ್ತೋ ಅಂತ ಹೇಳಿ ಕಾಯ್ತಿದ್ರು. ನಿಂತಿಲ್ಲ ಅಂದ್ರೆ ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ತೋರ್ಸು, ನೀನು ತೋರ್ಸ್ಕ ಅಂತ ಹೇಳ್ತಿದ್ಲು ನಮ್ಮವ್ವ. ನೋಡು ಹ್ಞೂ ವಿಧಿ ಅನ್ನೋದು ಹೆಂಗಿರುತ್ತೆ ಅಂತೇಳಿ. ರೀ ನಂಗೆ ಬೇಗ ನಿಂತ್ರೆ ಸಾಕು, ಬೇಗ ನಿಂತ್ರೆ ಸಾಕು. ನೋಡ್ದ ಒಂದ್ ತಿಂಗಳು ಒಂದು ವಾರಕ್ಕ ನಿಂತು ಬಿಡ್ತು. ಏಟ್ ಖುಷಿ ಐತೈತಿ ಸಂತಿ ನಿಂಗ, ನನಗಂತೂ ಫುಲ್ ಖುಷಿ ಐತೈತಿ ನೋಡ.
ರೀ ಸುಮ್ನಿರ್ರಿ, ಈ ಅಜ್ಜಿಗೆ ಸ್ವಲ್ಪ ಸ್ವಲ್ಪ ಕಿವಿ ಕೇಳಿಸುತ್ತೆ, ಹೆಂಗ ಆಡ್ಕೊಳ್ಳುತ್ತೆ ಗೊತ್ತಾ? ಆಮೇಲೆ ಸುಮ್ನಿರು ನೀನೇನೊಳೆ.
ಏ ಇಡೀ ಊರ್ಗ ಸಿಹಿ ಹಂಚ್ಬೇಕು ನಡಿ, ನಮ್ಮ ಊರಕ್ಕೆ ಹೋಗಂತೆ. ಹ್ಞೂ ನಿನ್ನ ತಂಗಿನ ಅಲ್ಲಿ ಇತ್ಕೊಂಡ ಬಿಡ್ಸೋದ್ರಾಯ್ತು ನಡಿ. ಹಾಂ ನಾನು ಓಡಾಡ್ತೀನಿ, ನೀನು ಯೋಚನೆ ಮಾಡ್ಬೇಡ. ನಿನ್ನ ತಂಗಿನ ಹೆಂಗ್ ಬಿಡ್ಸೋದು ಬಿಡೋದು ನನಗೆ ಗೊತ್ತೈತಿ ನಡಿ. ಹ್ಞೂ ನಡಿ ನಡಿ. ಅಯ್ಯೋ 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 ಬಡ್ಡಿ ಮಗನ ಇದಕ್ಕಲ್ಲ ನನ್ನ ನನ್ನ ಸೊಸೆ ಹಿಂಗ ಕಕ್ಕ ಮಾಡ್ಕೊಳ ಯಾಕಲ್ಲ ಏನಾಯ್ತಲ್ಲ? ನೀನು ನೋಡಿದ್ರ ಖುಷಿ ಪಡ್ತಿದ್ದೀರಿ ಎಲ್ಲಾರು, ನನ್ನ ಸೊಸೆ ನೋಡಿದ್ರೆ ಕಕ್ಕೋಳ ಯಾಕಲ್ಲ? ನನ್ನ ಸೊಸೆ ನೋಡಿ ಭಾಳ ದಿನ ಆಯ್ತು ಅಂತ ಊರಾಗ ಬಂದ್ರ ನೋಡ್ದ ನೀವಿಬ್ರು ಹಿಂಗ ಹುಷಾರ್ ತಪ್ಪುಗ ಮಾಡ್ಕೊಂಡು ನಕ್ಕಂತ ಕುಂತಿರಲ್ಲ ಯಾಕ? ಅಯ್ಯೋ ಅಪ್ಪಯ್ಯ ನೂರು ವರ್ಷ ಆಯ್ತು ಕಣಪ್ಪಯ್ಯೋ, ಈಗ ತಾನೇ ನೆನ್ಸ್ಕೊತಿದ್ದಿ ನೋಡು ನಿನ್ನ. ಹ್ಞೂ ನೀನು ತಾತ ಅಜ್ಜಿ ಆಗ್ತಿದ್ರ? ಓ ಅವ್ವ ಇಲ್ಲ ಅವ್ವ ಅವ್ವ ಬಂದಿಲ್ಲೇನಾ? ನಿನ್ನ ನಮ್ಮವ್ವ ಅಜ್ಜಿ ಆಗ್ತಾವಳ, ನೀನು ತಾತ ಆಗ್ತಿದ್ದಿ, ಅದ ಖುಷಿ ಹೇಳಮ್ಮ ಅಂತಾನೆ ಬಂದು ಬರುಮ ಅಂತ ಹೊಂಟಿದ್ಮ ನೋಡು. ಹ್ಞೂ ಇವತ್ತು ಕರ್ಕಂತ ಬರ್ತಿದ್ದೀನಿ ನಿನ್ನ ಸೊಸೆಯ. ಏನೆಲ್ಲ ಹೇಳ್ತಿದ್ದೆ ಬುಡೈತೆ, ನಾನು ತಾತ ಆಗ್ತಾವನೆ. ಅಯ್ಯೋ ನಿನ್ ಬಾಯಾಗ ಸಕ್ಕರೆ ಯಾಕ? ಅಯ್ಯೋ ಬೋಳಿ ಮಗನ ಈ ಸಿಸಿ ಸುದ್ದಿ ಕೊಟ್ಟಲ್ಲೋ ಹುಚ್ಚಮೌಳಿ ನನ್ನ ಮಗನ. ನಂಗಂತೂ ಭಾಳ ಖುಷಿ ಆಗ್ಬಿಡ್ತಲೆ ಇವತ್ತು. ಇಡೀ ಊರಾಕ ಸ್ವೀಟ್ ಹಂಚು ಬಿಡಮ ಬರ್ಲೆ, ಇಡೀ ಊರಾಕ ಸ್ವೀಟ್ ಹಂಚು ಬ, ನಂಗಂತೂ ಭಾಳ ಖುಷಿ ಆಗ್ಬಿಡ್ತು ನೋಡ ಮಗನ. ನೋಡಲ್ಲ ನೋಡಲ್ಲ ನನ್ನ ಸೊಸೆ ಏಟ್ ನಚ್ಕೊಂತೈತಿ ನೋಡಲ್ಲ. ಅಯ್ಯೋ ನೋಡಾಕೆ ಎರಡು ಕಾಣಿಸಲ್ಲ ಕಲ, ಚೆನ್ನಾಗಿ ನಚ್ಕೊಂತೈತಿ ನನ್ನ ಸೊಸೆ. ಅಯ್ಯೋ ನನ್ನ ಬಂಗಾರಿ.
ನಾನು ಮುದ್ದು ಸೊಸೆ ಮುದ್ದು ನೀನು ಕಣವ, ನನ್ನ ಸೊಸೆ ಮುದ್ದು, ನಮ್ಮ ಮನೆ ಮಹಾಲಕ್ಷ್ಮಿ. ಹ್ಞೂ, ನಿನ್ನ ಸೊಸೆಯ ನೀನು ಹೊಗಳುವಂತೆ ನಡಿ. ಊರಾಗ ಕರ್ಕೊ ಹೋಮಂತೆ, ಹಾಸ್ಪಿಟ್ಲಕ್ಕೆಲ್ಲ ತೋರ್ಸ್ಕೊಂಡು ಅವ್ರು ಹೋಗಂಗಿ ಹೇಳಿ ಇಲ್ಲಿ ಹೋಮಂತೆ ನಡಿ. ಹ್ಞೂ, ನನ್ನ ಹೆಂಡ್ರು ಬಸ್ರಿ ಆಗಿರೋದು ಭಾಳ ಖುಷಿ ಆಗ್ಬಿಡ್ತು. ಹ್ಞೂ, ಎಲ್ಲರೂ ಆಡ್ಕಂತಿದ್ರು. ಇವಾಗ ಮೊಕ್ಕ ಜೋಡ್ ತಗೊಂಡು ಬಡ್ದಂಗಾಗಿರುತ್ತೆ ಅವ್ರಿಗೆಲ್ಲ. ನಡಿಯಪ್ಪ ನಡಿ, ಕರ್ಕೊಂಡು ಹೋಮಂತೆ ನಡಿ ಮೊದಲು. ಆಯ್ ವೀಕ್ಷಕರೇ, ಹಂಗು ಹಿಂಗು ನನ್ನ ಹೆಂಡ್ರು ಬಸ್ರಿ ಆಗೋಳೆ, ಆ ಖುಷಿನ ತಡ್ಕೊಳಕ್ಕಾಗೋಲ್ತು. ಹ್ಞೂ, ಇಡೀ ಊರಾಕ ಸ್ವೀಟ್ ಅಂತೀನಿ, ಆದ್ರೆ ಏನು ಮಾಡಲಿ, ನಾ ಸ್ವೀಟ್ ತಿನ್ನೋಂಗಿಲ್ಲ, ಇಡೀ ಊರ್ಗಂಚು ಬರ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಯಾರು ಹೊಸದಾಗಿ ಚಾನಲ್ ಓಪನ್ ಮಾಡಿದ್ರ, ವಿಡಿಯೋ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.